ಆ ಕಡೆ ಮಾತ್ರ ಒಂದು ಅವನ.
ಒಳಕ್ಕೆ ಯಾರು ಹೋಗ್ಬಾರ್ದು, ಯಾರು ಹೋಗ್ಬಾರ್ದು ಒಳಗೆ. ಅದೇ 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 ಅದೇ. ಏನ್ ಕಮ್ಮಿ ಅವ್ರು ಅವರು.
ಅದೇ ಸರಿ, ಮಾಹಿತಿ ನನಗೆ ಟೈಮ್ ಕೊಡಿ ಸರ್, ಅಟ್ಲೀಸ್ಟ್ ಒಂದು ಒಂದು ಎರಡು ಮೂರು ದಿವಸ ಟೈಮ್ ಕೊಡಿ. ನಾನು ಚೆಕ್ ಮಾಡಿಬಿಟ್ಟು ಮಾರ್ಕಿಂಗ್ ಇದು ಮಾಡಿಕೊಂಡು ಇದನ್ನು ಕೋರ್ಟಿಗೆ
ಇದನ್ನ ಬಿಟ್ಬಿಟ್ಟು ಅಲ್ಲಿಂದ ಆಚೆ ಮಾಡಿ ಸರ್.
ಪ್ರಾವಿಷನ್ ಇದೆ ಸರ್, ತಿರ್ಗಾ ಮತ್ತೆ ಕಂಪ್ಲೇಂಟ್
ನಾವು ಈ ಕಡೆ
ನಾನು ಇದು ಮಾಡಿ ಮಾಡ್ಕೊಡ್ತೀನಿ ಅಂತ ನಾನು ಟೈಮ್
ಯಾಕೆ ಆ ಕಡೆಯಿಂದನೇ ಮಾಡ್ಕೊಂಬನ್ನಿ ನೀವು. ಹೌದು, ಹಂಗೆ ಅಂದಿದ್ದ ಅವರು, ಆ ಕಡೆ ಮಾಡ್ಕೊಂಬನ್ನಿ, ಪೂರ್ತಿ ಕಂಬಳಿಪುರ ಬಿಡಿಸಿ ಅಂದ್ರು ನಮಗೆ.
ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ?
ನಾನು ಕಂಬಳಿಪುರ ನಮ್ಮ ಏರಿಯಾ ಬರಲ್ಲ, ಬಿಡಿಸಲ್ಲ ಅಂದಿದ್ದು ನಾನು. ಹಾಗಾಗಿ ಈ ಕಡೆಯಿಂದ ಸ್ಟಾರ್ಟ್ ಮಾಡಿಸಿದ್ದು ನಾನು ಈ ಇಂಟೆನ್ಷನ್ ಬಂದು.
ಆಯಿತು, ಓಕೆ. ಮಾ ನನಗೇನು ನಮ್ಮ ಟೈಮ್ ಇದು ಮಾಡಿಕೊಡಿ, ನಾನು ಮಾಡಿಕೊಡ್ತೀನಿ.
ಹಲೋ, ಹಾಂ ಹಾಂ.
ನೀಟಾಗಿ.
ನಾವು ಚಂದ್ರಶೇಖರ್ ರೆಡ್ಡಿ ಅಂತ, ಮರಸೂರು ಅಗ್ರಹಾರ. ಮರಸೂರು ಅಗ್ರಹಾರದಿಂದ ಕಂಬಳೀಪುರ ಗ್ರಾಮಕ್ಕೆ ಹೋಗೋ ಒಂದು ಖಾಲಿ ದಾರಿ ಇತ್ತು. ಹದ್ ಹದಿನೆಂಟು, ಹದಿನೇಳು, ಹದಿನಾರು ಮತ್ತು ಹದಿನಾಲ್ಕನೇ ಸರ್ವೆ ನಂಬರಲ್ಲಿ ಅದು ಹೋಗಿತ್ತು ಸರ್ಕಾರಿ ದಾರಿ.
ಸರ್ಕಾರಿ
ಅದು ತುಂಬಾ ಇವು ಮುಂದೆ ದೊಡ್ಡವರೆಲ್ಲ ಓಡಾಡ್ತಾರೆ. ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ಮುಚ್ ಒಂದು ಹತ್ತು ವರ್ಷದಿಂದ ಮುಚ್ಕೊಂಡ್ಬಿಟ್ಟಿದೆ. ಎಲ್ಲ ಒತ್ತುವರಿ ಮಾಡ್ಕೊಂಡು ಬೆಳೆ ಮಾಡ್ಕೊಂತ ಇದ್ದಾರೆ. ಈಗ ಅದು ನಮ್ಗೆ ಪಕ್ಕ, ನಾವು ನಮ್ಮ ತೋಟಕ್ಕೆ ಹೋಗ್ಬೇಕಾದ್ರೆ, ನಮ್ಮ ಜಮೀನ್ಗೆ ಹೋಗ್ಬೇಕಾದ್ರೆ ನಮಗೆ ದಾರಿನೇ ಇಲ್ದಂತ ಆಗಿದೆ. ನಾವು ಓಡಾಡೋಕ್ಕೂ ಆಗ್ತಾ ಇಲ್ಲ. ನಾವು ಬೆಳೆದಿರೋ ಬೆಳೆಗಳು ಸಾಗಿಸೋದಿಕ್ಕೆ ಆಗ್ಲಿ, ಉಳುಮೆ ಮಾಡೋಕ್ಕಾಗ್ಲಿ, ಏನಕ್ಕೂ ನಮ್ಗೆ ತುಂಬಾ ತೊಂದರೆ ಆಗೋಗ್ಬಿಟ್ಟಿದೆ. ಅದಕ್ಕೆ ನಾವು ಎಂಟು ವರ್ಷದಿಂದ ಓಡಾಡ್ತಾ ಇದ್ದೀವಿ. ನಮ್ಗೆ ದಾರಿ ಮಾಡಿಕೊಡಿ ಅಂತ ಸರ್ಕಾರಕ್ಕೆ ಮನವಿಗಳೆಲ್ಲ ಮಾಡಿದ್ದೀವಿ. ಈಗ ಹ್ಮ್ ಈಗ ಈಗ ಎಂಟನೇ ತಾರೀಕು ಮತ್ತೆ ಹನ್ನೊಂದನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ತಿರುವು ಕಾರ್ಯಕ್ರಮಕ್ಕೆ ಒ ಎಂ ಎಲ್ಲ ಹಾಕೊಂಡಿದ್ರು. ಆವತ್ತು ಏನೋ ಒಂದು ಮೀಟಿಂಗ್ ಇರೋ ಒಂದು ಕಾರಣಾಂತರಗಳಿಂದ ಅವತ್ತು ಬಂದಿಲ್ಲ, ಪೋಸ್ಟ್ಮನ್ ಮಾಡಿದ್ರು. ಈಗ ಇವತ್ತು ಹ್ಮ್ ಬಂದಿದ್ರು. ಈಗ ಈ ದಿವಸ ಬಂದಿದ್ರು. ಬಂದು ಹ್ಮ್ ತಿರುವು ಕಾರ್ಯಕ್ರಮ ಮುಂದುವರ್ಸಿದ್ರು ಹದಿನಾಲ್ಕನೇ ಸರ್ವೆ ನಂಬರಲ್ಲಿ. ಈಗ ಅದರಲ್ಲಿ ಸರ್ವೇಯರ್ ಕೊಟ್ಟಿರೋ ಸ್ಕೆಚ್ ಪ್ರಕಾರ ಸ್ವಲ್ಪ ಅದಲು ಬದಲು ಇತ್ತು. ಅದಾಗ ಅದು ಭೂ ಪರಿವರ್ತನೆ ಆಗಿದೆ ಹದಿನಾಲ್ಕನೇ ಸರ್ವೆ ನಂಬರು. ಈಗ ಅವ್ರ ಸರ್ವೆ ನಂಬರ್ ಸರ್ವೇಯರ್ ಏನ್ ಹೇಳ್ತಾ ಇದ್ದಾರೆ, ಇದು ಭೂ ಪರಿವರ್ತನೆ ಆಗಿದೆ, ಅವ್ರೇನಾದ್ರು ಪಥ ಬದಲಾವಣೆ ಏನಾದ್ರು ಮಾಡಿದೆಯೇನೋ ನಮಗ್ ಗೊತ್ತಿಲ್ಲ, ಮಾಡಿದ್ರೆ ಅದ್ರ ಪ್ರಕಾರ ನಾವು ಮಾಡ್ಬೇಕಾಗುತ್ತೆ, ಇಲ್ದಿದ್ರೆ ಅವರು ನಮ್ಗೆ ತೊಂದರೆ ಆಗುತ್ತೆ ಅಂತ ನಾಳೆ ದಿವಸ ಬಂದು ಮತ್ತೆ ಸರ್ವೆ ಮಾಡಿ ನಾವು ರೆಡಿ ಮಾಡ್ಕೊಡ್ತೀನಿ ಅಂತ ಎಲ್ಲ ದಾರಿ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ ಸರ್.
ಅಲ್ಲ, ಹೆಂಗಿದ್ದ ಸರ್ಕಾರಿ ದಾಖಲೆಯಲ್ಲಿ ಇದೆ ಸರ್ ಈ ದಾರಿ?
ದಾಖಲೆ ಅದು ಎಲ್ಲ ಲೀಗಲ್ ಪ್ರಕಾರ ಕಾನೂನು ರೀತಿಯಲ್ಲೇ ದಾಖಲೆಗಳೆಲ್ಲ ಇದೆ ಸರ್.
ಎಂಟು ವರ್ಷದಿಂದ ಏನ್ ಮಾಡ್ತಾ ಇದ್ದೀರಿ ಸರ್ ನೀವು? ಯಾಕಂದ್ರೆ ಆ ಜನಗಳು ಓಡಾಡೋದಕ್ಕೆ ಮತ್ತೆ ತೋಟಗಳಿಗೆ ಹೋಗೋದಕ್ಕೆ ರಸ್ತೆ ಬಹಳ ಅವಶ್ಯಕತೆ ಬೇಕಾಗಿತ್ತು ಸರ್.
ಹೌದು ಸರ್. ಈಗ ಏನಾಗಿದೆ ಅಂದ್ರೆ ಎಂಟು ವರ್ಷದಿಂದನೂ ನಾವು ಈ ಉಳುಮೆ ಮಾಡಕ್ಕೆ ಆಗ್ತಾ ಇಲ್ಲ ಸರ್. ಯಾರಾದ್ರೂ ಆ ಒಂದು ನಮ್ಮ ಮುಂದೆ ಇರೋ ಭೂಮಿಗಳಲ್ಲಿ ಉಳು ಬೆಳೆ ಮಡಗ್ದಿದ್ದ ಟೈಮಲ್ಲಿ ಆವಾಗ ಆ ಭೂಮಿಯಲ್ಲಿ ಅದು ಹೋಗಿ ಉಳುಮೆ ಮಾಡ್ತಾ ಇದ್ವು.
ನೀವು ಅಲ್ಲಿ ಹೋಗಿ
ಏನ್ ನಾವು ಬೆಳೆ ಮಡಗ್ದಾಗ ಅದನ್ನ ಸಾಗಿಸೋದಿಕ್ಕೆ ತಲೆ ಮೇಲೇನೆ ಸಾಗಿಸ್ಬೇಕಾಗಿತ್ತು, ಅದು ಬೇರೆಯವ್ರ ಜಮೀನಲ್ಲಿ ಬೊಬ್ಬುಗಳ ಮೇಲೆ ಬರ್ಬೇಕಾಗಿತ್ತು. ಈಗ ನಾವು ಸರ್ಕಾರಿ ದಾರಿ ಅಂತ ಏನಿದೆ ಖಾಲಿ ದಾರಿ, ಅದು ಸಂಪೂರ್ಣವಾಗಿ ಮುಚ್ಚೋಗ್ಬಿಟ್ಟಿರೋದ್ರಿಂದ ಅದರಲ್ಲಿ ಒಬ್ಬ ಒಬ್ಬ ಓಡಾಡಲಿಕ್ಕೂ ಆಗಲ್ಲ, ಒಂದು ಇರುವೆ ಹೋಗಕ್ ಕೂಡ ಜಾಗ ಇಲ್ಲ, ಆ ತರ ಇದೆ ಅದು.
ಅಂದ್ರೆ ಒತ್ತುವರಿ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಫುಲ್ ಒತ್ತುವರಿ, ಅದು ದಾರಿನೇ ಕಾಣ್ತಾನೆ ಇಲ್ಲ, ಇಲ್ಲಿ ದಾರಿ ಇದೆ ಅನ್ನೋದೇ ಕಾಣ್ತಾ ಇಲ್ಲ, ಆ ತರ ಹೋಗ್ಬಿಟ್ಟಿದೆ. ನಾವು ಈ ತುಂಬಾ
ಅಲ್ಲ, ಇಷ್ಟೆಲ್ಲ ಆದ್ರೂ ಸರ್ಕಾರ ಅಧಿಕಾರಿಗಳೆಲ್ಲ ಏನ್ ಮಾಡ್ತಾ ಇದ್ರು ಸರ್? ಯಾಕಂದ್ರೆ ಸಾಕಷ್ಟು ಮನವಿ ಕೊಟ್ಟಿದ್ರ.
ಅಧಿಕಾರಿಗಳು ಸರ್, ನಾವು ಹೌದು ಸರ್, ನಾವು ತುಂಬಾ ಮನವಿಗಳು ಕೊಟ್ಟಿದ್ದೀವಿ. ಆದ್ರೆ ಸರ್ಕಾರದ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಬೇರೆ ರಾಜಕಾರಣಿಗಳ ಒತ್ತಡದಿಂದ ನಾವು ಬಂದಾಗ ಹೋಗಿ ಕೇಳ್ತೀವಿ, ಬರ್ತೀವಿ, ನಾವು ಮಾಡ್ಕೊಡ್ತೀವಿ ಅಂತಾರೆ. ರಾಜಕಾರಣಿಗಳಿಂದ ಫೋನ್ಗಳು ಮಾಡಿಸ್ತಾರೆ. ಅವರು ಅವರು ಏನೋ ಒಂದು ನೆಪ ಹೇಳಿ ದಿನ ಮುಂದೂಡ್ತಾ ಇದ್ದಾರೆ ಸರ್. ಈಗ ಅಷ್ಟು ಇಷ್ಟು ಮಾಡಿ ಇಲ್ಲಿವರೆಗೂ ಬಂದಿದೆ ಸರ್. ಈಗ ಸರ್ವೆ ಎಲ್ಲ ಫೈನಲ್ ಆಗಿದೆ. ಸರ್ವೆ ಮಾ ಈಗ ಸರ್ವೆ ಕೂಡ ಫೈನಲ್ ಆಗಿ ದಾರಿ ತಿರುವು ಮಾಡಿಸೋದು ಒಂದೇ ಇರೋದು ಸರ್. ಈಗ ಅದು ಏನ್
ಈ ರಸ್ತೆ ಇದು ಸಾಕಷ್ಟು ನಿಮ್ಮ ಮೇಲೆ ಗಲಾಟೆಗಳು ಆಗಿದೆ ಸರ್, ಇದು ಆಗಿದೆ.
ಗಲಾಟೆಗಳಾಗಿದೆ ಸರ್. ತುಂಬಾ ಜನ ನಮ್ಮ ಮೇಲೆ ಅದೇ ಸಾಧಿಸ್ತಾ ಇದ್ದಾರೆ, ಈ ಬಿಡ್ತಾ ಇಲ್ಲ.
ಹಾ.
ದಾ ಈ ದಾರಿ ಒತ್ತುವರಿ ಮಾಡ್ಕೊಂಡಿರೋರು ಆ ಇವತ್ತು ಬಂದು ಬಂದು ದಾರಿಗೆ ಮಾಡ್ಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದಾರೆ ಅನ್ಬಿಟ್ಟು ನಮ್ಮ ಮೇಲೆ ತುಂಬಾ ಹ್ಮ್
ಅಲ್ಲ, ಚಂದ್ರಶೇಖರ್ ರೆಡ್ಡಿ ಅವರು ಒಂದು ತೋಟಕ್ಕೆ ಮಾತ್ರ ಅಲ್ಲಲ್ಲ, ಎಲ್ಲಾ ತೋಟಕ್ಕೂ
ಎಲ್ಲ ತೋಟಕ್ಕೂ
ಎಲ್ಲ ಸರ್, ನಾವು
ಸೇರಿದ್ದಾನೆ ಕೇಳ್ತಾ
ಎಲ್ಲ
ನಮ್ಮ
ಇರೋದು.
ತೋಟಕ್ಕೂ
ತೋಟಕ್ಕಂತಾನೆ ನಾನು ಮಾಡ್ಕೊಂತ ಇಲ್ಲ,
ಹಾ.
ಎಲ್ಲ ತೋಟಕ್ಕೂ.
ಎಲ್ಲಾರು ಸಾರ್ವಜನಿಕರಿಗೆ ಮತ್ತೆ ನಮ್ಮೂರಿಂದ ಇನ್ನೊಂದು ಊರಿಗೆ ಹೋಗೋಕೆ ದಾರಿ ನಾವು ಕೇಳ್ತಾ ಇದ್ದೀವಿ ಹೊರತು ನನ್ನ ಒಬ್ಬನ ಸ್ವಾರ್ಥಕ್ಕಂತೂ ನಾನು ಕೇಳ್ತಾ ಇಲ್ಲ. ಹ್ಮ್ ಇದು ಜನಗಳು ನಮ್ಮ ಒತ್ತುವರಿ ಮಾಡ್ಕೊಂಡಿರೋ ನಮ್ಮ ಮೇಲೆ ಅದೇ ಸಾಧಿಸ್ತಾ ಇದ್ದಾರೆ ಸರ್.
ಮುಂದೆ ನಿಮ್ಮ ಹೋರಾಟ ಯಾವ ರೀತಿ ಇತ್ತು ಸರ್? ಇದಾಗಿಲ್ಲ ಅಂದ್ರೆ ಯಾವ ರೀತಿ ಮಾಡ್ತಾರೆ ಈಗ ಮುಂದೆ?
ಸರ್, ಕಾನೂನು ರೀತಿಯಲ್ಲೇ ನಾವು ಹೋರಾಟ
ಯಾಕಂದ್ರೆ ಇವತ್ತು ಬಂದವರು ಕೂಡ ಒಂದು ಅರ್ಧ ಮಾಡ್ಬಿಟ್ಟು ವಾಪಸ್ ಹೋಗಿರೋಂತ ಕೂಡ ನಿದರ್ಶನ ಇದೆ.
ಹಾ
ಮುಂದೆ ಆಗ್ತದೆ ಅಂತ ಗ್ಯಾರಂಟಿ ಇದೆಯಾ ನಿಮ್ಗೆ?
ಸರ್, ಹಾಗೆ ಆಗುತ್ತೆ ಸರ್, ಇದು ಹಾಗೆ ಬೇಕು. ಇಲ್ಲಾಂದ್ರೆ ನಾವು ಕಾನೂನು ರೀತಿಯಲ್ಲಿ ಹೋರಾಟ ಮಾಡೇ ಮಾಡ್ತೀವಿ ಸರ್. ಅದು ಯಾವ ಮಟ್ಟಕ್ಕಂದ್ರೇನು ಯಾವ ಮಟ್ಟಕ್ಕಾದ್ರೇನು ನಾವು ರೆಡಿನೇ. ಕಾನೂನು ರೀತಿಯಲ್ಲಿ ಹೋರಾಟ ಮಾಡೋದಕ್ಕೆ ಯಾವ ರೀತಿ ಆದ್ರೇನು ಓಕೆ, ನಮ್ಗೆ ನಾವು ರೆಡಿ ಇದ್ದೀವಿ ಸರ್.